ನಮಸ್ತೆ ವೀಕ್ಷಕರೇ, ನೀವೆಲ್ಲ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತ ನಾನು ತಿಳಿಸ್ಕೊಳ್ತಾ ಇದ್ದೇನೆ. ನಾ ತುಂಬ ಧನ್ಯವಾದಗಳು. ನೀವೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ. ಇವತ್ತೊಂದು ಮನೆಯಲ್ಲೇ Coco pit ಹೇಗೆ ತಯಾರಿಸೋದು ಮತ್ತು ಸ್ಟೆಪ್ ಬೈ ಸ್ಟೆಪ್ ಗಿಡಗಳನ್ನು ಹೇಗೆ ನೋಡಬೇಕಂತ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ನೋಡಿ, ಎರಡು ತೆಂಗಿನಕಾಯಿ ಇದೆ. ಇದರದ್ದು ಹೀಗೆ ಸಿಪ್ ಇದು ಚೊಟ್ಟೆಲ್ಲ ತೆಗೆದುಕೊಳ್ಳುವ. ನೋಡಿ, ಹೀಗೆ ಇದನ್ನೆಲ್ಲ ಕಟ್ ಮಾಡಿಕೊಳ್ಳುವ. ಹೀಗೆ ಕಟ್ ಮಾಡಿದ್ದೇನೆ ನೋಡಿ, ಇದೀಗ ಎಲ್ಲ ಕಟ್ ಮಾಡಿಟ್ಟಿದ್ದೇನೆ. ಕೊ ಇದೀಗ ಮನೆಯಲ್ಲಿ ದೇವರಿಗೆ ಇಟ್ಟ ಹೂಗಳು ಅದು ಒಣಗಿದೆ, ಇದನ್ನು ಕಟ್ ಮಾಡಿಕೊಳ್ಳುವ. ಇದು ಕೆಲವು ಎಲೆ ಎಲ್ಲ ಬಿದ್ದದ್ದು ಗಿಡ ಎಲ್ಲ ಇದ್ದರೆ ಎಲೆಗಳೆಲ್ಲ, ಮತ್ತು ಇದು ನೀರುಳ್ಳಿ ಸಿಪ್ಪೆ, ಮತ್ತಿದು ಬೆಳ್ಳುಳ್ಳಿ ಸಿಪ್ಪೆ, ಇದೆಲ್ಲ ನಾ ಕತ್ತರಿಯಲ್ಲಿ ಕಟ್ ಮಾಡ್ಕೊಳ್ತೇನೆ. ನೋಡಿ, ಒಳ್ಳೇದು ಒಣದಿದ್ದಿದ್ರೆ ಹೀಗೆ ಕೈಯಲ್ಲೇ ಪುಡಿ ಆಗ್ತದೆ. ಸ್ವಲ್ಪ ನೀವೇನಾದರೂ ಉಳಿದ್ರೆ ನಿಮ್ಮದು ನೀರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಂತಾದರೂ ಹುಲ್ಲು ಕಡ್ಡಿ ಕಸ ಎಂತ ಇದ್ದರೂ ಸಹ ಒಂದು ಸ್ವಲ್ಪ ಒಣಗಿಸಿ ಹೀಗೆ ಪೌಡರ್ ಮಾಡಿ ಇದನ್ನು ಇದನ್ನು ಸಹ ಎಲ್ಲ ಪೌಡರ್ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಕೆಲವ್ರ ಮನೆಯಲ್ಲಿ ಮಣ್ಣು ಈ ಥರ ಇರ್ತದೆ ನೋಡಿ, ಇದನ್ನು ಹೀಗೆ ಹೀಗೆ ಕಲ್ಲು ಮಣ್ಣು ತುಂಬ ಮಿಕ್ಸ್ ಇರುತ್ತೆ. ಮಣ್ಣನ್ನು ಈ ಥರ ಗಾಳಿಸಬೇಕು. ಆವಾಗ ದೊಡ್ಡ ಕಲ್ಲು ಮತ್ತು ಸಪ್ ಸಪ್ರ ಮಣ್ಣೆಲ್ಲ ಸಪ್ರೇಟ್ ಮಾಡಬೇಕು. ನೋಡಿ, ನಾನು ಇದು ಗಾಳಿಸಿದ್ದೇನೆ ಮಣ್ಣು. ಇದು ಪುಡಿ ಮಣ್ಣು, ಇದು ಸ್ವಲ್ಪ ಮೀಡಿಯಮ್, ಇದು ಕಲ್ಲು ಬಂತು. ಈ ಪುಡಿ ಮಣ್ಣಿನ ಒಂದು ಪೋರ್ಷನಿಗೆ ನಾವು ಮಾಡಿಟ್ಟದ್ದು Coco pit ಮತ್ತು ಇದು ಮನೆಯಲ್ಲಿ ಎಲ್ಲ ತರಕಾರಿ ಕಸ ಎಲ್ಲ ಮಿಕ್ಸ್ ಮಾಡಿ ಮಾಡ್ತೇನೆ. ನೋಡಿ, ಕೋಕೋ Coco pit ಗೊಬ್ಬರ ರೆಡಿ ಆಯಿತು. ಎಲ್ಲರೂ ಹೆಚ್ಚಾಗಿ ಮಾಡೋ ತಪ್ಪೇನೆಂದರೆ, ಗಿಡ ತರ್ತೇವೆ, ಪಾಟ್ ಪಾಟಲ್ಲಿ ಸೀದಾ ಹಾಕ್ತೇವೆ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಬಿಡ್ತೇವೆ. ಅದು ಹಾಗೆ ಮಾಡಬಾರ್ದು. ಪಾಟಲ್ಲಿ ಎರಡು ಹೋಲಿದೆ ನೋಡಿ, ಹೋಲ್ ನೀರು ಹೋಗ್ಲಿಕ್ಕೆ ಹೋಲ್ ಹಾಕಿದ್ದೇನೆ. ಈಗ ಈ ಕಲ್ಲು ತುಂಡನ್ನು ಹಾಕ್ತೇನೆ, ಅದರ ನಂತರ ಈ ಇದನ್ನು ಹಾಕ್ತೇನೆ. ಈಗ ನೋಡಿ, ಎಲ್ಲ ದೊಡ್ಡ ದೊಡ್ಡ ಕಲ್ಲು ತುಂಡು ಹಾಕಿದ್ದೇನೆ. ಯಾಕೆ ಹಾಕಬೇಕಂದ್ರೆ ಒಂದು ನೀರು ನಿಲ್ಲುವುದಿಲ್ಲ, ಮತ್ತು ಇದು ನೀರು ಸರಾಗವಾಗಿ ಕೆಳಗೆ ಇಳಿದು ಹೋಗ್ತದೆ, ಮತ್ತು ಬೇರುಗಳಿಗೂ ಸಹ ಕೆಳಗೆ ಹರಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇದೀಗ ಈ ಪೌಡರನ್ನು ಸಹ ಮೀಡಿಯಮ್ ಸೈಜ್ ಪೌಡರನ್ನು ಹಾಕ್ತಾ ಇದ್ದೇನೆ. ತುಂಬಿದೆ ನೋಡಿ. ಈಗ ನಾನು ನಾವು ಮಾಡಿದ ಕೊಕೊ ಪಿಟ್ಟನ್ನು ಹಾಕುವ. Coco pit ಮಾಡಿದ್ದೆಲ್ಲ ಹಾಕಿ ಆಯಿತು. ಈಗ ಪೌಡರ್ ಈ ಮಣ್ಣನ್ನು ಹಾಕುವ. ಪೌಡರ್ ಮಾಡಿದ ಮಣ್ಣು ಪೌಡರ್ ಮಾಡಿದ ಇದು ಮಣ್ಣನ್ನು ಸಹ ಹಾಕಿ ಆಯಿತು. ಇದೇ ಥರ ಮಾಡಿ ಗಿಡ ನಟ್ಟಿದ್ದು ಹೇಗೆ ಎಷ್ಟು ಒಳ್ಳೆ ಆಗಿದೆ ನೋಡಿ. ಈಗ ಇದರಲ್ಲೇ ಒಂದು ಪೀಸ್ ತೆಗೆದು ಅದರಲ್ಲಿ ನಡುವ. ಒಂದು ಗಿಡದ ಪೀಸನ್ನು ತೆಗೆದೆ ನಾನು. ಈಗ ನಾವು ಇದರಲ್ಲಿ ನಡ್ತೇನೆ, ನಡುವ.
ನೋಡಿ, ಚಿಕ್ಕ ಹೋಲ್ ಮಾಡಿದ್ದೇನೆ. ಈಗ ಈ ಗಿಡವನ್ನು ಅದರಲ್ಲೇ ಹಾಕಿ ನಡ್ತಾ ಇದ್ದೇನೆ. ಸ್ವಲ್ಪ ಸೈಡ್ ಸೈಡಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕುವ. ಮನೆಯಲ್ಲಿ ಗಿಡ ಮನೆ ಒಳಗೆ ಇಂಡೋರಲ್ಲಿ ಇಡೋರಿಗೆ ಇದು ನೋಡಿ ಈ ಥರ ಒಂದು ಇದು ನಾವು ಮನೆಯಲ್ಲಿ ಪಾರ್ಸೆಲ್ ತಂದದ್ದು ಕವರು, ಅದಕ್ಕೊಂದು ಜಲ್ಲಿ ಕಲ್ಲು ಹಾಕಿದ್ದೇನೆ. ಇದು ಜಲ್ಲಿ ಕಲ್ಲು ಬೇಕಾದರೆ ಎಲ್ಲಿ ಬೇಕಾದ್ರೂ ನಿಮ್ಗೆ ಸಿಗ್ತದೆ. ಇದನ್ನು ಇಡಿ. ಯಾಕೆ ಇಡಬೇಕಂದ್ರೆ ಇದೀಗ ನಾವು ಈಗ ಪಾಟನ್ನು ಇದರ ಮೇಲೆ ಇಟ್ಟರೆ ನಾವು ಎಕ್ಸಸ್ ನೀರಿದೆ ಏನಿದ್ರೂ ಸಹ ಇಲ್ಲಿ ಕೆಳಗೆ ಬಂದು ಉಳಿತದೆ. ಏನು ಬೇಕಾದರೆ ಅದಕ್ಕೋಸ್ಕರ ನೀವು ಬೇರೆ ಏನು ತರಬೇಕಂತ ಸಹ ಇಲ್ಲ. ನೋಡಿ, ಇದು ನೀವೀಗ ಇಂಡೋರ್ ಪ್ಲ್ಯಾಂಟ್ ನೀವು ಮನೆಯಲ್ಲಿ ಯಾ ಎಲ್ಲಿ ಬೇಕಾದರೂ ಇಡ್ಬೋದು, ಏನೂ ಆಗೋಲ್ಲ, ಒಳ್ಳೆ ಗ್ರೋತ್ ಆಗುತ್ತೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ಇದೇ ಥರ ಗಿಡ ನೆಡಿ. ಯಾಕಂದರೆ ಅಲ್ಲಿ ನಾವು ಒಟ್ರಾಶಿ ಗಿಡ ನೆಟ್ಟರೆ ಗಿಡ ಬದುಕೋದಿಲ್ಲ. ಇದು ಗಿಡ ನಿಮ್ಗೆ ಎಷ್ಟು ವರ್ಷ ಬೇಕಾದರೂ ಏನೂ ಆಗೋದಿಲ್ಲ.